ಸಾನ್ವಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳದ ಜೈನಮಠದಲ್ಲಿ 22ನೇ ತೀರ್ಥಂಕರಾದ ಭಗವಾನ್ ನೇಮಿನಾಥ ಸ್ವಾಮಿ ಮಹಾರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಶ್ರೀಮಠದ ಪೀಠಾಧಿಪತಿಗಳಾದ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಆಶೀರ್ವಾದದ ಶ್ರೀಫಲ ಭಕ್ತರಿಗೆ ನೀಡಿದರು. ಭಂಡಾರ ಬಸದಿಯಲ್ಲಿ ಬೆಳಗ್ಗೆಯಿಂದ ಧಾರ್ಮಿಕ ವಿಧಿ ವಿಧಾನಗಳು ನಡೆದವು. ಜೈನ ಮಠದ ಮುಂಭಾಗದಲ್ಲಿ ಅಲಂಕರಿಸಿದ ಮಹಾರಥ ಉತ್ಸವ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಯಿತು. ಶ್ರೀಗಳು ರಥಕ್ಕೆ ಪೂಜೆ ಸಲ್ಲಿಸಿ ಈಡುಗಾಯಿ ಪುಷ್ಪಗಳನ್ನು ಸಮರ್ಪಿಸಿ ಚಾಲನೆ ನೀಡಿದರು. ರಥವನ್ನು ಪತಾಕೆಗಳಿಂದ ಅಲಂಕರಿಸಲಾಗಿತ್ತು. ನೂರಾರು ಭಕ್ತರು ರಥವನ್ನು ಎಳೆದರು. ತೆಂಗಿನಕಾಯಿ, ಹೂವು, ಹಣ್ಣು ದವನದಿಂದ ರಥಕ್ಕೆ ಪೂಜೆ ಸಲ್ಲಿಸಿ ಕಳಸಕ್ಕೆ ಬಾಳೆಹಣ್ಣು ದವನ ತೋರಿದರು. ಜಯಘೋಷ ಮಾಡುತ್ತಾ ರಥಯಾತ್ರೆಯಲ್ಲಿ ಸಾಗಿದ್ದರು. ವಿವಿಧ ಮಂಗಳವಾದ್ಯಗಳು, ಕಲಾತಂಡಗಳು ಮೆರುಗು ನೀಡಿದವು. ಪ್ರಸನ್ನ ಸಾಗರ್ ಮಹಾರಾಜ್, ಸಂಗಸ್ಥ ತ್ಯಾಗಿಗಳು, ಮಾತಾಜಿಯವರು, ದೇವೇಂದ್ರ ಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಭುವನಕೀರ್ತಿ ಸ್ವಾಮೀಜಿ, ಸಿದ್ಧಾಂತ ಕೀರ್ತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ ದರ್ಶನ ಪಡೆದರು.